Siruguppa ತಾಲೂಕಿನ ಶಿರಿಗೇರಿ ಗ್ರಾಮದ ಬಿಎಸ್ಸಿ ವಿದ್ಯಾರ್ಥಿನಿ ಎಸ್ ಎಂ ಸಹನಾ ಗಣೇಶ ಹಬ್ಬದ ಅಂಗವಾಗಿ ಅಕ್ಕಿ ಹಿಟ್ಟಿನಿಂದ ಗಣೇಶನ ಮೂರ್ತಿಯನ್ನ ತಯಾರಿಸಿ ಪ್ರತಿಷ್ಠಾಪನೆ ಮಾಡಿ ಪರಿಸರ ಜಾಗೃತಿಯನ್ನ ಮೂಡಿಸಿದ್ದಾರೆ. ಕಳೆದ ಐದು ವರ್ಷಗಳಿಂದ ಸಹನಾ ವಿಭೂತಿ ಗಣೇಶ, ಗಂಧ ಗಣೇಶ, ಅರಿಶಿನ ಗಣೇಶ, ಕರಿಮಣ್ಣಿನ ಗಣೇಶ ಹಾಗೂ ಕೆಂಪು ಮಣ್ಣಿನ ಗಣೇಶನ ಮೂರ್ತಿಗಳನ್ನ ತಯಾರಿಸಿ ಗ್ರಾಮದಲ್ಲಿ ಓಣಿಯವರಿಗೆ ಉಚಿತವಾಗಿ ವಿತರಿಸಿ ಜಾಗೃತಿಯನ್ನ ಮೂಡಿಸುತ್ತಿದ್ದಾರೆ. ಈ ಬಾರಿ ಆರು ಕೆಜಿ ಅಕ್ಕಿ ಹಿಟ್ಟು ಮತ್ತು ಮೆಕ್ಕೆಜೋಳದ ಹಿಟ್ಟನ್ನ ಬಳಸಿ ಗಣೇಶ ಮೂರ್ತಿಯನ್ನ ತಯಾರಿಸಿ ಮೂರು ದಿನಗಳ ಕಾಲ ಪೂಜೆ ಸಲ್ಲಿಸಿದರು. ಬಳಿಕ ಕೆರೆ ಬಾವಿಗಳಲ್ಲಿ ವಿಸರ್ಜನೆ ಮಾಡದೆ ಮನೆಯ ಅಂಗಳದಲ್ಲಿಯೇ ನೀರಿನಲ್ಲಿ ಕರಗಿಸಿ ಗಿಡಗಳಿಗೆ ಸುರಿದು ಪರಿಸರ ಸ್ನೇಹಿ ರೀತಿಯಲ್ಲಿ ವಿಸರ್ಜನೆ ಮಾಡ್ತಾರೆ. ಗ್ರಾಮಸ್ಥರು ಸಹನ ಅವರ ಈ ಪ್ರಯತ್ನವನ್ನ ಮೆಚ್ಚಿಕೊಂಡಿದ್ದಾರೆ.
ನನ್ನ ಹೆಸರು ಎಸ್ ಎಂ ಸಹನಾ. ನಾನು ಬಳ್ಳಾರಿಯಲ್ಲಿ ಬಿ ಎಸ್ ಸಿ ಓದುತ್ತಿದ್ದೇನೆ, ಅಲ್ಲಂ ಸುಮಂಗಳಂ ಕಾಲೇಜಿನಲ್ಲಿ. ಈ ಪರಿಸರ ಸ್ನೇಹಿಯನ್ನು ಮಾಡುವುದೇನೆಂದರೆ, ಪಿ ಒ ಪಿ ಗಣೇಶ ನಿಲ್ಲಿಸಿ, ಈ ಪಿ ಒ ಪಿ ಗಣೇಶ ಮಾಡುವುದರಿಂದ ಎಲ್ಲ ಹಾನಿಯಾಗುವುದರಿಂದ ಈ ಗಣೇಶ ಮಾಡಿ ವಿಸರ್ಜನೆ ಮಾಡುವುದರಿಂದ ಪರಿಸರಕ್ಕೂ ಹಾನಿಯಾಗುವುದಿಲ್ಲ, ಸುತ್ತಮುತ್ತಲಿನ ಜನಗಳಿಗೂ ಹಾನಿ ಆಗುವುದಿಲ್ಲ. ಆದ್ದರಿಂದ ಇಂತಹ ಗಣೇಶಗಳನ್ನು ಮನೆ ಸುತ್ತಮುತ್ತಲಿನ ಎಲ್ಲರಿಗೂ ವಿತರಣೆ ಮಾಡುತ್ತಿದ್ದೇನೆ.
ಎಷ್ಟು
ಆರು ವರ್ಷದಿಂದ ಇದನ್ನು ತಯಾರಿಸುತ್ತಿದ್ದೇನೆ.
ಯಾವ್ಯಾವ ಗಣಪತಿ ಮಾಡಿರಮ್ಮ?
ವಿಭೂತಿ ಗಣೇಶ, ಅರಿಶಿನ ಗಣೇಶ, ಕರಿಮಣ್ಣಿನ ಗಣೇಶ, ಗಂಧದ ಗಣೇಶ, ಕೆಂಪು ಮಣ್ಣಿನ ಗಣೇಶ. ಈ ವರ್ಷ ಅಕ್ಕಿ ಹಿಟ್ಟಿಂದ ಮಾಡುತ್ತೆ.
ಇವಾಗ ಪಿ ಒ ಪಿ ಗಣಪತಿನೇ ಎಲ್ಲ ಕಡೆ ಮಾಡ್ತಾರಲ್ಲಮ್ಮ, ಅವರಿಗೆ ಏನು ಹೇಳ್ತೀಯಮ್ಮ ನೀನು?
ಪಿ ಒ ಪಿ ಗಣೇಶವನ್ನು ನಿರ್ಲಕ್ಷ್ಯ ಮಾಡಿ ಅದನ್ನು
ಹ್ಞೂ.
ಪರಿಸರ ಗಣೇಶ.
ಅದನ್ನು ಬಿಟ್ಟು ಪರಿಸರವನ್ನು ಪರಿಸರ ಗಣೇಶ ಮಾಡುವುದರಿಂದ ಎಲ್ಲರಿಗೂ ಹಾನಿಯಾಗುವುದಿಲ್ಲ.
ಓಕೆ.